ಹಿಂದೂ ಅನ್ನೋ ಶಬ್ದ ಬಂದದ್ದು ಒಂದು ಸಾವಿರದ ಮೂವತ್ತನೇ ಇಸ್ವಿಯಲ್ಲಿ. ಪರ್ಷಿಯನ್ ಲೇಖಕ ಆಲ್ಬೆರೂನಿ ಎನ್ನುವರು ಭಾರತದ ಬಗ್ಗೆ ಬರಿತಾ ಅವರು ಸಿಂಧೂ ನದಿಯನ್ನ ಹಿಂದೂ ಅಂತ ಕರೆದ್ರು. ಕಾರಣ, ಪರ್ಷಿಯನ್ ಭಾಷೆಯಲ್ಲಿ ಸಕಾರ ಇಲ್ವಂತೆ, ಸಕಾರ ಹಕಾರ ಆಗ್ತದೆ ಅಂತೆ. ಆದ್ರಿಂದ ಅವರು ಸಿಂಧು ಅನ್ನೋದನ್ನ ಹಿಂದೂ ಅಂತ ಕರೆದ್ರು. ಹಿಂದೂ ಅಂದದ್ದು ಮುಂದೆ ಅಕ್ಬರ್ನ ಕಾಲದಲ್ಲಿ ಈ ದೇಶಕ್ಕೆ ಹಿಂದೂಸ್ತಾನ್ ಅಂತ ಹೆಸರು ಬಂತು. ಹಾಗಾಗಿ ಇದು ಯಾವುದೇ ಹಳೆಯ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ, ವೇದಗಳು, ಉಪನಿಷತ್ತುಗಳು, ಪುರಾಣ, ಉಪಪುರಾಣಗಳು ಯಾವುದ್ರಲ್ಲೂ ಹಿಂದೂ ಅನ್ನೋ ಶಬ್ದ ಇಲ್ಲ. ಹಾಗಾಗಿ ಅದು ಬಂದು ಸುಮಾರು ಒಂದು ಸಾವಿರ ವರ್ಷಗಳಾಗಿದೆ. ಈ ಹಿಂದೂ ಅನ್ನೋ ಶಬ್ದಕ್ಕೆ ಕಾಶ್ಮೀರ ಶೈವ ಗ್ರಂಥದಲ್ಲಿ ಹೀನಂಚ ದೂಷ್ಯಂತೇವ ಹಿಂದೂ ಇತಿ ಉಚ್ಯತೆ. ಯಾರು ಹೀನನಾಗಿದ್ದಾರೋ, ಯಾರು ದೂಷಣೆಗೊಳಗಾಗಿದ್ದಾರೋ ಅವನು ಹಿಂದೂ ಅಂತ ಅವ್ರು ಹೇಳ್ತಾರೆ. ಆದ್ರಿಂದ ಹಿಂದೂ ಅನ್ನೋ ಶಬ್ದ ಬಹಳ ಅಪಮಾನಕರವಾದಂತ ಶಬ್ದ ಆಗಿದೆ. ಅದೇ ರೀತಿಯಲ್ಲಿ ಹಿಂದೂ ಧರ್ಮದಲ್ಲಿ ಅಥವಾ ಚಾತುರ್ವರ್ಣ ಧರ್ಮದಲ್ಲಿ ಶೂದ್ರರು ಅಂತಾರಲ್ಲ, ಶೂದ್ರ ಅನ್ನೋ ಪದನವೇ ಮನುಸ್ಮೃತಿಯ ಪ್ರಕಾರ ಪ್ರಕಾರ ಬಹಳ ಅವಮಾನಕ್ಕೆ ಈಡಾಗಿರ್ತಕ್ಕಂಥ ಶಬ್ದ ಅದು. ಶೂದ್ರ ಅಂದ್ರೆ ಗುಲಾಮ ಅಂತ ಒಂದರ್ಥ. ಇನ್ನೊಂದು ಶೂದ್ರ ಶೂದ್ರ ಅಂದ್ರೆ ತಂದೆಗೆ ಹುಟ್ಟದವನಲ್ಲ ಅನ್ನೋ ಅರ್ಥ. ಎಷ್ಟು ಬಹಳ ಅವಮಾನಕರವಾದಂತ ಶಬ್ದಗಳನ್ನ ನಮ್ ಜನ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಇದು ಯಾರ ವಿರುದ್ಧನೂ ಅಲ್ಲ, ಸ್ವಾಭಿಮಾನದ ಪ್ರಶ್ನೆ. ಯಾರು ಯಾರು ಕಡಿಮೆ ಅಲ್ಲ. ನಮ್ಮ ಆ, ಆ, ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಸಂವಿಧಾನದಲ್ಲಿ ಎಲ್ಲರೂ ಸಮಾನರು, ಸಮಾನತೆ, ಸ್ವಾತಂತ್ರ್ಯ,
ಈ ಸ್ವಾಮೀಜಿ
ಸಹೋದರತ್ವ ಸಹೋದರತ್ವ ಸಾಮಾಜಿಕ ನ್ಯಾಯ ಎಂಬ ದೊಡ್ಡ ತತ್ವಗಳನ್ನ ಬಾ ಬಾಬಾ ಸಾಹೇಬರು ಅಳವಡಿಸಿದ್ದಾರೆ. ಅದನ್ನ ಎಲ್ಲ ಒಪ್ಕೊಂಡಿದ್ದಾರೆ. ಇದನ್ನ ಯಾವುದೇ ರೀತಿಯಲ್ಲೂ ಇಂಥ ಅದ್ಭುತವಾದ ಸಂವಿಧಾನ ಆ ತೆಗೆದಾಕ್ಲಿಕ್ಕೆ ನಮ್ಮ ದೇಶದ ಜನ ಅವಕಾಶ ಕೊಡ್ಕೂಡುದು. ಆ ಯಾವುದೇ ರೀತಿಯಲ್ಲೂ ಅವಮಾನ ಮಾಡ್ತಕ್ಕಂಥ ಮನುಸ್ಮೃತಿಯನ್ನ ವಾಪಸ್ ತರೋದು ಒಳ್ಳೇದಲ್ಲ. ಇದನ್ನ ಮನುಸ್ಮೃತಿಯನ್ನ ಬಾಬಾ ಸಾಹೇಬರು ಸುಟ್ಟಾಕಿದ್ರು. ಆ ಮಂಡ್ಯ ತಮಿಳುನಾಡಿನ ದೊಡ್ಡ ನಾಯಕ ಆ, ಪೆರಿಯಾರ್ ಅವರು ಸುಟ್ಟಾಕಿದ್ರು. ಆದ್ರಿಂದ ಇದು ಅವಮಾನಕರವಾದ್ದು ಅಂತ ಸ್ವಾಭಿಮಾನ ಇರ್ತಕ್ಕಂಥ ಜನರೆಲ್ಲವೂ ಇದರ ಪರವಾಗಿ ಹೋರಾಡಬೇಕು, ಸಂವಿಧಾನ ಪರವಾಗಿ ಮತ್ತು ಮನುಸ್ಮೃತಿಯನ್ನ ತಿರಸ್ಕರಿಸಬೇಕು.
ಅಮಾನುಷ ಅನ್ನೋ ಪದ ಹಿಂದೂ ಪದ
ಆ ಅವಮಾನಕರವಾದ ಶಬ್ದ ಅಂತ. ಹೀನಂಚ ದೂಷ್ಯಂತೇವ, ಯಾರು ಹೀನನಾಗಿದ್ದಾನೋ, ಯಾರು ದೂಷಣೆಗೊಳಗಾಗಿದ್ದಾನೋ ಅವನು ಹಿಂದೂ ಅಂದ್ರೆ. ಆದ್ರಿಂದ ಹಿಂದೂ ಅಂದ್ರೆ ಅವಮಾನಕರವಾದ ಶಬ್ದ ಅದು. ಆದ್ರಿಂದ ಆ ಆ ಹಾ
ಮಠ ಮಠಗಳ ಬಗ್ಗೆ ಮಠಗಳ ಬಗ್ಗೆ ಮಠ ಮಠಗಳ ಬಗ್ಗೆ ಜನರು ಜನರಲ್ಲಿ ಸಾಕಷ್ಟು ತಿಳುವಳಿಕೆ ಇಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ.
ಮಠಗಳ ಬಗ್ಗೆ ಹಾ
ಜನರಿಗೆ ತಿಳುವಳಿಕೆ ಇಲ್ಲ ಅನ್ನುವಂಥದ್ದು.
ಮಠ ಏನಾಗಿದೆ ಅಂದ್ರೆ ಪ್ರತಿಯೊಂದು ಮಠವೇ ಒಂದೊಂದು ಸಮುದಾಯಕ್ಕೆ ಸೀಮಿತವಾಗಿರೋದ್ರಿಂದ ಜನರ ಮನಸ್ಸು ಬಹಳ ಸಂಕುಚಿತವಾಗ್ತಾ ಇದೆ. ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲರೂ ಸಮಾನರು ಅನ್ನೋದಕ್ಕೆ ಒಂದು ಅಡ್ಡಿ ಬರ್ತಾ ಇದೆ ಅಂತ ನನ್ನ ಭಾವನೆ. ಆದ್ರಿಂದ ಇವನ್ನ ದಾಟಿ ಜನ ಬರಬೇಕು ಅನ್ನೋದು ನನ್ನ ಆಸೆ.
ಈಗ ಹಿಂದೂ ಧರ್ಮದ ಮಠ ಅದನ್ನ ತಡೆಗಟ್ಟಬೇಕು ಅಂತ ಸ್ವಾಮೀಜಿ ಇಷ್ಟೊತ್ತು ವೇದಿಕೆ ಮೇಲೆ ಭಾಷಣ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗ
ದೇವಸ್ಥಾನಗಳಿರೋ ಜಾಗದಲ್ಲಿ ಮಸೀದಿಗಳು, ದರ್ಗಾಗಳನ್ನು ಕಟ್ತಾ ಇದಾರೆ ಅಕ್ವೈರ್ ಮಾಡ್ಕೊಂಡು ಅಂತ ಅವ್ರು ನೇರವಾಗಿ ಆರೋಪ ಮಾಡಿದ್ರು ಸ್ವಾಮೀಜಿ ಈಗ ಜಸ್ಟ್.
ಇವತ್ತಾ ಇರ್ಲಿ, ಆ ಅದು ನಾನು ಕೇಳಿಲ್ಲ, ಅದಕ್ಕೆ ಇನ್ನೂ ಬಹಳ ಇದಿದೆ. ಅದಕ್ಕಿಂತ ಮೊದಲು ಬೌದ್ಧ ಧರ್ಮ ಇಲ್ಲಿ ಹರಡಿತ್ತು. ಒಂದು ಸಾವಿರದ ಇನ್ನೂರು ವರ್ಷಗಳ ಕಾಲ ಇತ್ತು. ಬುದ್ಧ ಈ ಮಣ್ಣಿನ ಮಗ, ಒಬ್ಬ ರೈತನ ಮಗ ಬುದ್ಧ.
ಯಾವಾಗ ಆರೋಪ ಮಾಡಿದ್ರು ಅವರು? ಆಡಿಯೋ ಬರೋದಿಲ್ಲ, ಬರೋದು ಕೆಳಗೆ ಮಾಡಿ ಅಷ್ಟೇ.
ಬೌದ್ಧ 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 ಸ್ತೂಪಗಳು, ಬೌದ್ಧ
ಹಾ, ಆಡಿಯೋ ಬರಲ್ಲ ಅದಕ್ಕೆ. ಹ್ಮ್
ಟೆಂಪಲ್ಸ್ ಎಲ್ಲ ಇದ್ದು ಅವುಗಳನ್ನೆಲ್ಲ ಹೊಡೆದಾಕಿದ್ದಾರೆ.
ಹಾ.
ಯಾರು ಹೊಡೆದಾಕಿದ್ರು
ಯಾರು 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 ಹಾಕಿದ್ರು ಸರ್?
ಅಂದ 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 ಪತ್ತೆ ಹಚ್ಚಿ ಯಾರು ಹೊಡೆದಾಕಿದ್ರು.
ಹ್ಮ್ ಹ್ಮ್.
ಆದ್ರಿಂದ ಆ ಅವನ್ನ ಮೂಲ ವ್ಯಕ್ತಿಗಳಿಗೆ ವಾಪಸ್ ಕೊಡಿ. ಆಮೇಲೆ ಇದು ಯಾವುದು ಮುಸ್ಲಿಮರು ಇವ್ರು ಮಾಡಿದ್ರೆ ಅದಾದ್ಮೇಲೆ ಅದನ್ನ ತಗೊಳ್ಳುವ ಮೊದಲು ಅದು ಕೊಡ್ತಾರೆ.